ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಂತೀನಿ. ನಾನು ನಿಮ್ಮ ಮನೆ ಮಗಳು ಶ್ರೀ. ಇವತ್ತು ಬೇಳೆ ಇಲ್ದೇ ತಿಳಿ ಸಾಂಬಾರು ಹೆಂಗೆ ಮಾಡೋದು ಅಂತ ಹೇಳ್ಕೊಡತ್ತಿದ್ದೆ. ಒಂದು 3ರಿಂದ 4 ಟೊಮೆಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದು 8ರಿಂದ 10 ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಒಂದು ಸ್ಪೂನು MTR sambar masala, 1.5 ಚಂಬಷ್ಟು ನೀರು ಹಾಕಿ ಅದನ್ನು ಒಂದು 3ರಿಂದ 4 ಕುದಿ ಕುದಿಸ್ಕೋಬೇಕು. ಕುದ್ದಾದಮೇಲೆ ಅದನ್ನೆಲ್ಲ ಸಾಂಬಾರು ಒಂದು ಸಪ್ರೇಟು ಪಾತ್ರೆಗೆ ಹಾಕ್ಕೊಂಡು ಬೇರೆ ಬೇರೆ ಮಾಡಿಕೊಂಡು ಟೊಮೆಟೊ ಮಾತ್ರ ಅದನ್ನೆಲ್ಲ ಮಗುಚ್ಕೋಬೇಕು ಚೆನ್ನಾಗಿ ನೀಟಾಗಿ. ಮಗುಚ್ಕೊಂಡಾದ್ಮ್ಯಾಗ ಅದನ್ನು ಮತ್ತೆ ಸಪ್ರೇಟ್ ಮಾಡ್ಕೊಂಡು ಅದರಲ್ಲೇ ಕೂಡಿಸ್ಕೋಬೇಕು. ಕೂಡಿಸ್ಕೊಂಡು ಅದನ್ನು ಒಗ್ಗರಣೆ ಕೊಡೋಣ ಅಂತ ಹೇಳಿಬಿಟ್ಟು ಪಾತ್ರೆ ಇಟ್ಕೊಂಡೆ. ಪಾತ್ರೆ ಇಟ್ಕೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಆಮೇಲೆ ಜೀರಿಗೆ, ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಎಸಳು ಬಿಡಿಸ್ಕೊಂಡು ಅದನ್ನು ಜಜ್ಕೊಂಡು ಹಾಕಿದೆ. ಒಗ್ಗರಣೆ ಚೆನ್ನಾಗಿ ಚಟಪಟ ಅಂದಮೇಲೆ ಸಾಂಬಾರು ಹಾಕಿದೆ. ಒಗ್ಗರಣೆ ಹಾಕಿದ ಮೇಲೆ ಒಂದು ಕುದಿ ಬಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ, ರಸಮ್ಕಿನ್ನ ಚೆನ್ನಾಗಿರುತ್ತೆ. ನೋಡಿರಿ, ನೀವು ಟೇಸ್ಟ್ ಮಾಡಿ ಹೆಂಗೈತಂತ ಹೇಳಿರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿ. Thank you.